ಉತ್ಸವ ಸಮಾರಂಭ ವಿಶಿಷ್ಟವಾಗಿ ಸೊಗಸಾಗಿ ಮೈದಳೆದು ನಿಂತಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಬೆಂಗಳೂರು ದಕ್ಷಿಣ ವಲಯ ಎರಡರ ವತಿಯಿಂದ ಶಾಲೆಯ ವಿವಿಧ ಶಾಲೆಯ ಮಕ್ಕಳು ಆಕರ್ಷಕ ಪಥಸಂಚಲನವನ್ನ ನಡೆಸಲಿಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ. ಇವತ್ತಿನ ಈ ಪಥಸಂಚಲನದಲ್ಲಿ ಭಾಗವಹಿಸ್ತಿರ್ತಕ್ಕಂಥ ತಂಡಗಳು ಇಂತಿದೆ. ಹೋಲಿ ಏಂಜಲ್ಸ್ ಶಾಲೆ, ದೀಪಕ್ ಮತ್ತು ಚೈತ್ರ ನೇತೃತ್ವದ ತಂಡ, ಎನ್ಸಿಸಿ ಅಶ್ವಿನಿ ಜಲೀಲಿಯ ನೇತೃತ್ವದ ತಂಡ, ನ್ಯೂ ಕೇಂಬ್ರಿಡ್ಜ್ ಶಾಲೆ, ಐಶ್ವರ್ಯ ಕೃತಿಕಾ ಹಾಗೂ ನಚಿಕೇತ್ ಜಯಂತ್ ನೇತೃತ್ವದ ತಂಡ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ನಾಯಂಡನಹಳ್ಳಿ, ಸ್ಪಂದನ ಆಲಿಯಾ ನೇತೃತ್ವದ ತಂಡ, ಕೆಪಿ.
ಜೊತೆಗೆ ಗೋವಿಂದರಾಜನಗರ ಕರ್ನಾಟಕದ ಹೆಸರಾಂತ ಹೆಸರಾಂತ ಸಾಹಿತಿಗಳು, ರಾಜ್ಯಸಭೆಯ ಮಾಜಿ ಸದಸ್ಯರಾದ ಡಾಕ್ಟರ್ ಎಲ್ ಹನುಮಂತಯ್ಯನವರೊಂದಿಗೆ ವೇದಿಕೆಯತ್ತ ಆಗಮಿಸಿದ್ದಾರೆ. ಭಾರತದ ಹೆಮ್ಮೆಯ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಮಾರಂಭಕ್ಕೆ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಜನಾನುರಾಗಿ ಜನನಾಯಕರು, ಮಾನ್ಯ ಶಾಸಕರು, ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎಂ ಕೃಷ್ಣಪ್ಪನವರು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಯುವ ನಾಯಕರು ಆದಂತಹ ಸನ್ಮಾನ್ಯ ಶ್ರೀ ಪ್ರಿಯಾ ಕೃಷ್ಣರವರು ಮತ್ತು ಶ್ರೀ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಎಲ್ ಹನುಮಂತಯ್ಯನವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ವಂದೇ ಮಾತರಂ ಸಿದ್ಧತೆ ಮಾಡ್ಕೊಳ್ಳಿ.
ಅತಿಥಿಗಳನ್ನ ಹೊರತುಪಡಿಸಿ ಇನ್ಯಾರಿಗೂ ವೇದಿಕೆಗೆ ಪ್ರವೇಶ ಇಲ್ಲ.
ವಂದೇ ಮಾತರಂ ಸಿದ್ಧತೆ.
ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಯಾರು ಅನ್ಯತಾ ಭಾವಿಸದೆ ಸಹಕರಿಸಬೇಕು.
ವಂದೇ ಮಾತರಂ ಸಿದ್ಧತೆ ಮಾಡ್ಕೊಳ್ಳಿ.
ಇತಿಹಾಸದಲ್ಲೇ ನಡೆಯುತ್ತಿರುವಂತಹ ಒಂದು ಐತಿಹಾಸಿಕ ಕಾರ್ಯಕ್ರಮ. ನಿಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಸ್ವಾಗತಿಸಿ ಮಾನ್ಯ ಶಾಸಕರಾದ ಎಂ ಕೃಷ್ಣಪ್ಪನವರು, ಶ್ರೀ ಪ್ರಿಯಾ ಕೃಷ್ಣರವರು, ಯುವ ನಾಯಕರಾದಂತಹ ಶ್ರೀ ಪ್ರದೀಪ್ ಕೃಷ್ಣರವರು, ಡಾಕ್ಟರ್ ಎಲ್ ಹನುಮಂತಯ್ಯನವರು, ರಾಜ್ಯಸಭೆಯ ಮಾಜಿ ಸದಸ್ಯರು, ಹಿರಿಯ ಸಾಹಿತಿಗಳು.
Please.
Parade attention! General salute! Salute!
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತಾಂಬೆಗೆ.
सुफलां मलयज शीतलां सस्यश्यामलां मातरं वन्दे। जहाँ से अच्छा हम बुलबुलें इसकी, ये गुलसितां हमारा हमारा सारे जहां से अच्छा हिंदुस्तां हमारा सारे जहां से अच्छा।
ತಾವೆಲ್ಲರೂ ಕೂಡ ಅದೇ ರೀತಿ ಪುನರುಚ್ಚಾರ ಮಾಡಬೇಕು ಅಂತೇಳಿ ವಿನಂತಿಸ್ತೇನೆ. ಭಾರತದ ಪ್ರಜೆಗಳಾದ ನಾವು ಮಕ್ಕಳು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ
ಜಾತ್ಯತೀತ ಪ್ರಜಾಸತ್ತಾತ್ಮಕ ಎಲ್ಲ ಪ್ರಜೆಗಳಿಗೆ
ಸಾಮಾಜಿಕ.
हम साया आसमां का वो सुंदरी हमारा, वो आसमां हमारा।
ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಅವಕಾಶ ಮಾಡಿಕೊಟ್ರು. ಅದನ್ನ ಬ್ರಿಟನ್ ಇಂದ ಅನ್ರಿಟನ್ ಅಂದ್ರೆ ಅಲ್ಲಿ ಬ್ರಿಟನ್ ನಲ್ಲಿ ಬ್ರಿಟನ್ ದೇಶ ಇದೆಯಲ್ಲ, ನಮ್ಮನ್ನ ಆಳ್ತಾ ಇದ್ದವರು, ಅಲ್ಲಿ ಇವತ್ತುನು ಒಂದು ರಿಟನ್ ಕಾನ್ಸ್ಟಿಟ್ಯೂಷನ್ ಇಲ್ಲ, ಬರೆದಿರೋದಿಲ್ಲ. ಏನೇನು ಕನ್ವೆನ್ಷನ್ ಮೇಲೆ ಹೋಗ್ತದೆ. ಅದೇ ರೀತಿ ಬೇರೆ ಅಮೆರಿಕ ಏನು ಚಿತ್ರ ವಿಚಿತ್ರವಾದಂತಹ ಒಂದು ವರ್ತನೆಗಳು. ಎಷ್ಟೋ ಜನ ಅಧ್ಯಕ್ಷರುಗಳನ್ನ ಅರೆಸ್ಟ್ ಮಾಡಿದ್ರು, ಅದಾಯ್ತು ಇದಾಯ್ತು ಏನೇನಾಯ್ತು, ಮಿಲಿಟರಿ ಅವರೆಲ್ಲ ತಗೊಂಡ್ರು, ಏನೂ ಇಲ್ಲ. ಭಾರತ ನಮ್ಮ ಸಂವಿಧಾನದ ಶಕ್ತಿ ಮೇಲೆ ನಿಂತಿದೆ. ನಮ್ಮ ಜನ ಅನೇಕ ಜಾತಿ, ಸಾವಿರಾರು ಜಾತಿ, ಸಾವಿರಾರು ಭಾಷೆ, ಸಾವಿರಾರು ಆ, ಕಲ್ಪನೆಗಳೆಲ್ಲ ಇರ್ತಕ್ಕಂಥ ಜನ. ಅದ್ ಆದ್ರೂ ಏಕತೆಯಲ್ಲಿ ನಾವೆಲ್ಲ ಒಗ್ಗೂಡಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಇದನ್ನ ನಿಮ್ಗೆಲ್ಲ ಗೊತ್ತಿದೆ. ಈ ಸಂವಿಧಾನ ಏನಪ್ಪ ನಾವೆಲ್ಲ ನಡೀತಾ ಇದೀವಿ, ಕಾನೂನು ಯಾರು ನಡಿಬೇಕು, ಯಾರು ಎಲ್ಲ.
ಶುಭಾಶಯಗಳನ್ನ ಹೇಳೋ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದೀವಿ. ವಿಜಯನಗರದಲ್ಲಿ ತಮಗೆಲ್ಲ ಗೊತ್ತಿದ್ದಂತೆ ಇನ್ನೂರ ಹದಿನೈದು ಅಡಿ ಎತ್ತರದ ಒಂದು ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿ ಈ ದಿನ ಆ ಬಾವುಟ ಹಾರಿಸೋ ಮುಖಾಂತರ, ರಾಷ್ಟ್ರಧ್ವಜವನ್ನು ಹಾರಿಸೋ ಮುಖಾಂತರ ನಾವು ಭಾರತದ ಸರ್ವ ಜನಕ್ಕೂ ನಾವೆಲ್ಲ ಒಂದು, ನಾವ್ಯಾವತ್ತೂ ಬೇರೆ ಬೇರೆ ಅಲ್ಲ, ಯಾವುದೇ ಜಾತಿ, ಭಾಷೆ, ಧರ್ಮ ಏನೇ ಇದ್ರೂ ನಾವೆಲ್ಲ ಭಾರತದ ಪ್ರಜೆಗಳೆಲ್ಲ, ನಾವೆಲ್ಲ ಒಂದು ಅನ್ನೋ ಒಂದು ತೀರ್ಮಾನನ ನಾವು ಕೈಗೊಂಡಂಥ ದಿನ ಈ ದಿನವನ್ನು ಗಣರಾಜ್ಯೋತ್ಸವವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ನಮ್ಮ ಭಾರತ ಏನಾಯ್ತು ಹೇಳಿ, ಸರ್ವತಂತ್ರ ಸ್ವತಂತ್ರ ರಾಜ್ಯವಾಯಿತು. ಸ್ವಾತಂತ್ರ್ಯ ನಲವತ್ತೇಳನೇ ಇಸ್ವಿನಲ್ಲಿ ಬಂದಿದ್ರು ಐವತ್ತನೇ ಇಸ್ವಿನಲ್ಲಿ ನಮ್ಮ ರಾಜ್ ನಮ್ಮ ದೇಶ ಗಣರಾಜ್ಯವನ್ನಾಗಿ ತೀರ್ಮಾನ ಮಾಡಿ ನಾವು ನಮ್ಮದೇ ಆದಂಥ ಸಂವಿಧಾನವನ್ನು ರಚ ಅಳವಡಿಸಿಕೊಂಡು ಈ ದಿನ ಯಶಸ್ವಿಯಾಗಿ ಎಪ್ಪತ್ತಾರು ವರ್ಷಗಳನ್ನ ಕಳೀತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಬೇರೆ ಬೇರೆ ದೇಶಗಳಲ್ಲಿ, ನಮ್ಮ ಅಕ್ಕಪಕ್ಕದ ದೇಶಗಳಲ್ಲಿ ಯಾವ ರೀತಿ ಡಿಸ್ಟರ್ಬೆನ್ಸಸ್ ಇತ್ತು, ಆದರೆ ನಮ್ಮ ದೇಶದಲ್ಲಿ ಯಾವುದೇ ರೀತಿಯಾದಂಥ ಡಿಸ್ಟರ್ಬೆನ್ಸ್ ಇಲ್ಲ. ಇದು ನಮ್ಮ ಸಂವಿಧಾನದ ಹೆಮ್ಮೆ, ಶಕ್ತಿ.
Madam,
ಇಲ್ಲಿ ನಿಧಾನ, ನಿಧಾನ.
ತಗೊಳ್ಳಿ, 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 ಮೈಕ್ ತಗೊಳ್ಳಿ. ಆಮೇಲೆ ತುಳಿದು.
ದೇಶದ ಎಲ್ಲ ಜನರಿಗೂ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯ.
ಸರ್, ಇದು ಗಣರಾಜ್ಯ ಈ- ಈ ಫ್ಲಾಗ್ ತಮ್ಮದೇ ಕ- ಪರಿಕಲ್ಪನೆ ಅಂತ ಹೇಳಿದ್ರು.
ಇಲ್ಲ ಇಲ್ಲ, ವಿಜಯನಗರ ಕ್ಷೇತ್ರದ ಎಲ್ಲರೂ ಕಲ್.
ಮೇಡಮ್.